ಇದೇ ರೀತಿ ದಾನಿಗಳಿಂದ ಸಹಾಯ ಹಸ್ತ ಹರಿದು ಬರಬೇಕು, ಲಕ್ಷ್ಮಿಯ ಕೃಪಾ ಕಟಾಕ್ಷ ಇರಬೇಕು ಎಂಬ ನೆಲೆಯಿಂದ ವ್ಯಾಸಪ್ರಣೀತವಾದ ಅಷ್ಟಲಕ್ಷ್ಮಿಯ ಸ್ತುತಿಯನ್ನು 8 ಭಾಗವತರು ಅತಿ ಕ್ಷಿಪ್ರವಾಗಿ ಅತಿ ವೇಗವಾಗಿ ಮುಗಿಸಿಕೊಳ್ಳುವುದಕ್ಕಿದ್ದಾರೆ. ಆದಿಲಕ್ಷ್ಮಿಯ ಸ್ತುತಿಯನ್ನ ಶ್ರೀಮತಿ ಅಮೃತ ಅಡಿಗ ಅವರು, ಧಾನ್ಯಲಕ್ಷ್ಮಿಯ ಸ್ತುತಿಯನ್ನ ಸೃಜನ್ ಹೆಗಡೆ ಅವರು, ಧೈರ್ಯಲಕ್ಷ್ಮಿಯ ಸ್ತುತಿಯನ್ನ ಪ್ರಖ್ಯಾ ಶೆಟ್ಟಿಯವರು, ಗಜಲಕ್ಷ್ಮಿಯ ಸ್ತುತಿಯನ್ನ ಮನ್ವಿಂದಿರ ಅವರು, ಸಂತಾನ ಲಕ್ಷ್ಮಿಯ ಸ್ತುತಿಯನ್ನ ದಿನೇಶ್ ಪಿಪ್ಪಡೆ ಅವರು, ವಿಜಯಲಕ್ಷ್ಮಿಯ ಸ್ತುತಿಯನ್ನು ಭರತ್ ಶೆಟ್ಟಿ ಅವರು, ವಿದ್ಯಾಲಕ್ಷ್ಮಿಯ ಸ್ತುತಿಯನ್ನು ಚಿನ್ಮಯ ಭಟ್ರು, ಹಾಗೆ ಧನಲಕ್ಷ್ಮಿಯ ಸ್ತುತಿಯನ್ನು ಶ್ರೀಮತಿ ಕಾವ್ಯ ಅಡಿಗ ಅವರು, ಕಾವ್ಯ ಅಜಯರವರು ಮಾಡಲಿಕ್ಕಿದ್ದಾರೆ. ಮುಕ್ತಾಯದ ಪೂರ್ವದಲ್ಲಿ ಮತ್ತೊಮ್ಮೆ ಪಟ್ಲ ಪ್ರತಿಷ್ಠಾನದ ಎಲ್ಲ ಕಾರ್ಯಕ್ರಮಗಳು ಸಾಂಗವಾಗಿ ನೆನೆಯಲಿ, ಪಟ್ಲ ಸಂಭ್ರಮ ಯಶಸ್ವಿಯಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ನಿರೂಪಣೆಗೆ ಒಂದು ಅವಕಾಶವಿದ್ದ ಎಲ್ಲರಿಗೂ ವಂದಿಸ್ತಾ, ವೈಯಕ್ತಿಕವಾಗಿ 8 ಮಂದಿ ಭಾಗವತರಿಗೆ ಮೊನ್ನೆಯಿಂದ 3 ದಿವಸದ ಹಿಂದೆ ನಿರೂಪಣೆಗೆ ಬೇಕಾದಂಥ ಒಂದು ಔಟ್ಲೈನ್ ಅನ್ನು ಮಾಡಿ ಕೊಟ್ಟಿದ್ದೆ. ಆಗಲಿಂದಲೇ 8 ಭಾಗವತರು ನಿದ್ರೆ ಮಾಡಲಿಕ್ಕೆ ಬಿಡಲಿಲ್ಲ, ನೀವು ತಲೆಬಿಸಿಯಾಗಿದೆ ಅಂತ ಹೇಳಿ ದೂರಿದ್ದಾರೆ. ಆ ನೆಲೆಯಿಂದ ಅವರ ಪ್ರೀತಿಯ ದೂರನ್ನು ಸ್ವೀಕರಿಸಿ ಕಾರ್ಯಕ್ರಮವನ್ನು ಚಂದ ಮಾಡಿಸಿಕೊಟ್ಟದ್ದಕ್ಕೆ ಪ್ರತಿಷ್ಠಾನದ ಪರವಾಗಿ ವೈಯಕ್ತಿಕವಾಗಿ ಧನ್ಯವಾದವನ್ನು ಅರ್ಪಿಸ್ತಾ, ಇದೇ ಈ ಗಾನವೈಭವದ ಮಂಗಳಾಚರಣೆ ಎಂಬ ನೆಲೆಯಿಂದ ಮಹಾಲಕ್ಷ್ಮಿಯ ಸ್ತೋತ್ರವನ್ನು ಮಾಡಬೇಕು ಅಂತ ಕೇಳಿಕೊಳ್ಳುತ್ತಾ ವಿರಮಿಸ್ತಾ ಇದ್ದೇನೆ. ಸಭಾ ಕಾರ್ಯಕ್ರಮದ ನಿರ್ವಹಣೆಯನ್ನು ಮುಂಬೈನ ಕರ್ನೂರು ಮೋಹನ್ ರೈ ಅವರು ನೆರವೇರಿಸಲಿಕ್ಕಿದ್ದಾರೆ ಅಂತ ಹೇಳ್ತಾ ನಾನು ವಿರಮಿಸ್ತಾ ಇದ್ದೇನೆ.
ಸುಮಲತ ವಂದಿತ ಸುಂದರಿ ಮಾಧವಿ ಚಂದನ ಗೋಧರಿ ಹೇಮಮಯೇ ಮುನಿಗಣ ವಂದಿತ ಮೋಕ್ಷಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ Madhusudana ಕಾಮಿನಿ ಆದಿಲಕ್ಷ್ಮಿ ಪರಿಪಾಲಯ ಮಾಂ. ಜಯ ಜಯ ಹೇ Madhusudana ಕಾಮಿನಿ ಆದಿಲಕ್ಷ್ಮಿ ಪರಿಪಾಲಯ ಮಾಂ.
ಜಯ ವರಲಕ್ಷ್ಮಿಣಿ ವೈಷ್ಣವಿ ಭಾರ್ಗವಿ ಮಂತ್ರ ಸ್ವರೂಪಿಣಿ ಮಂತ್ರಮಯೇ ಸುರಗಣ ಪೂಜಿತ ಶ್ರೀ ಫಲಪ್ರದ ಜ್ಞಾನ ವಿಕಾಸಿನಿ ಶಾಸನಮೇ ಭವಭಯಹಾರಿಣಿ ಪಾಪ ವಿಮೋಚನಿ ಸಾಧು ಜನಾಶ್ರಿತ ಪಾದಯುತೆ ಜಯ ಜಯ ಹೇ Madhusudana ಕಾಮಿನಿ ಧೈರ್ಯಲಕ್ಷ್ಮಿ ಪರಿಪಾಲಯ ಮಾಂ. ಧೈರ್ಯಲಕ್ಷ್ಮಿ ಪರಿಪಾಲಯ ಮಾಂ.
ಭಗವಾಹಿನಿ ಮೋಹಿನಿ ಚಕ್ರಿಣಿ ರಾಗ ವಿವರ್ಧಿನಿ ಜ್ಞಾನಮಯೇ ಗುಣಗಣವಾರಿಧಿ ಲೋಕಹಿತೈಷಿಣಿ ಸ್ವಪ್ನ ಸ್ವರ ಗಾನನುತೆ ಸಕಲ ಸುರಾಸುರ ದೇವ ಮುನೀಶ್ವರ ಮಾನವ ವಂದಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಸಂತಾನ ಲಕ್ಷ್ಮಿ ಪರಿಪಾಲಯ ಮಾ, ಸಂತಾನ ಲಕ್ಷ್ಮಿ ಪರಿಪಾಲಯ ಮಾ. ಜಯ ಜಯ ಹೇ ಮಧುಸೂದನ ಕಾಮಿನಿ ಸಂತಾನ ಲಕ್ಷ್ಮಿ ಪರಿಪಾಲಯ ಮಾ, ಸಂತಾನ ಲಕ್ಷ್ಮಿ ಪರಿಪಾಲಯ ಮಾ.
ಜಯ ಕಮಲಾಸಿನಿ ಸದ್ಗತಿದಾಯಿನಿ ಜ್ಞಾನ ವಿಲಾಸಿನಿ ಜ್ಞಾನಮಯೇ ಅನುದಿನ ಮಂಜಿತ ಕಂಬಲೋಚನ ಭೂಷಿತ ವಾಸಿತ ವಾಸಿಮಯೇ ಕನಕಧರಾಕೃತಿ ವೈಭವವರ್ಧಿತ ಶಂಕರ ದೇಶಿಕ ಮಾನ್ಯಪದೇ ಜಯ ಜಯ ಹೇ ಮಧುಸೂದನ ಕಾಮಿನಿ ವಿಜಯಲಕ್ಷ್ಮಿ ಪರಿಪಾಲಯ ಜಯ ಜಯ ಹೇ ಮಧುಸೂದನ ಕಾಮಿನಿ ವಿಜಯಲಕ್ಷ್ಮಿ ಪರಿಪಾಲಯ ವಿಜಯಲಕ್ಷ್ಮಿ ಪರಿಪಾಲಯ ವಿಜಯಲಕ್ಷ್ಮಿ ಪರಿಪಾಲಯ.
ಪ್ರಣತ ಸುರೇಶ್ವರಿ ಭಾರತಿ ಭಾರ್ಗವಿ ಶೋಕ ವಿನಾಶಿನಿ ಲಲಿತಮಯೇ ಮಣಿಮಯ ಪೂಜಿತ ಕಲ್ಪನೆ ಭೂಷಣ ಶಾಂತಿ ಸಮಾಧಾನ ಹಾಸ್ಯಮುಖೇ ನವನಿಧಿದಾಯಿನಿ ಪರಿಮಳಕಾರಿಣಿ ಕಾಮಿತ ಫಲಪ್ರದ ಹಸ್ತಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ವಿದ್ಯಾಲಕ್ಷ್ಮೀ ಸದಾ ಪಾಲಯ ಮಾಂ. ಜಯ ಜಯ ಹೇ ಮಧುಸೂದನ ಕಾಮಿನಿ ವಿದ್ಯಾಲಕ್ಷ್ಮೀ ಸದಾ ಪಾಲಯ ಮಾಂ. ವಿದ್ಯಾಲಕ್ಷ್ಮೀ ಸದಾ ಪಾಲಯ ಮಾಂ, ಪಾಲಯ ಮಾಂ, ಪಾಲಯ ಮಾಂ.
ಧಿಮಿ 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 ಧುಂದುಭಿನಾದ ಘಮ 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 ಶಂಕರ ನಿನಾದ ಸುವಾಸಯುತೆ ವೇದ ಪುರಾಣೇತಿಹಾಸ ಸುಪೂಜಿತ ವೈದಿಕ ಮಾರ್ಗ ಪ್ರದರ್ಶಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧನಲಕ್ಷ್ಮಿ ರೂಪೇಣ ಪಾಲಯ ಮಾಂ, ಧನಲಕ್ಷ್ಮಿ ರೂಪೇಣ ಪಾಲಯ ಮಾಂ, ಧನಲಕ್ಷ್ಮಿ ರೂಪೇಣ ಪಾಲಯ ಮಾಂ.